ಹಲೋ, ನಮಸ್ತೆ, ನಾನು ನಿಮ್ಮ Akshita. Welcome to FamyLogs. ಇವತ್ತಿನ ವಿಡಿಯೋ ನನ್ನ ಜೀವನದಲ್ಲಿ ತುಂಬಾ ಸ್ಪೆಷಲ್ ಅಂತ ಹೇಳ್ಬೇಕು. ಯಾಕಂದ್ರೆ ನಾನೊಂದು ಪ್ರಾಪರ್ ಆದಂತಹ ಒಂದು ಏನು ಎಕ್ಸಸೈಸ್ ಕ್ಲಾಸ್ ಜಾಯಿನ್ ಆಗಿದ್ದೇನೆ. ಸೊ ಅದನ್ನ ಕಂಟಿನ್ಯೂ ಮಾಡಬೇಕು ಇನ್ನು ಮುಂದೆ ಕೂಡ ಅಂತ ಹೇಳಿ ಒಂದು ಏನೋ ಒಂದು ಡೆಡಿಕೇಶನ್ ಇಟ್ಕೊಂಡಿದ್ದೇನೆ. ನೋಡ್ಬೇಕು ಹೇಗಾಗ್ತದೆ ಅಂತ ಹೇಳಿ. ನಾನು ಈ ತರ ಕ್ಲಾಸಸ್ ಜಾಯಿನ್ ಆಗೋದು ಇದೇ ಫಸ್ಟ್ ಟೈಮ್. ಅದು ಮೊದಲಿದ್ದು ಕ್ಲಾಸ್ ಆಯ್ತು, ಇದು ಸೆಕೆಂಡ್ ಕ್ಲಾಸ್. ಇದು ಕಂಟಿನ್ಯೂಸ್ ಏನ್ ಇರೋದಿಲ್ಲ, ಇದು ಒಂದು 28 ಡೇಸ್ ಇದ್ದು ಕ್ಲಾಸ್. ಇದು ಒಂಥರ ನಮ್ಮಲ್ಲಿ ಪಾಸಿಟಿವಿಟಿನ ಜಾಸ್ತಿ ಮಾಡೋದಕ್ಕೆ ಈ ಸೆಕೆಂಡ್ ಕ್ಲಾಸ್. ಇದು ಒಂದು 4 ದಿನದ ಕ್ಲಾಸ್ ಆಗಿದೆ ಅನ್ಸುತ್ತೆ, ಆವಾಗ ನಾನು ಕ್ಯಾಪ್ಚರ್ ಮಾಡಿದ್ದು. ವಿಶೇಷ ಏನಂದ್ರೆ, ನಾನು ಯಾವತ್ತೂ ನನ್ಗೋಸ್ಕರ ಎಕ್ಸಸೈಸ್ ಮಾಡ್ಬೇಕು ಆತರ ಯಾವತ್ತೂ ನನ್ ಮೈಂಡಿಗೆ ಬಂದೇ ಇಲ್ಲ ಅಂತಲ್ಲ. ಕೆಲವೊಂದ್ಸಲ ಗೊತ್ತಾಗತ್ತೆ, ತುಂಬಾ ಜನ ಹೇಳ್ತಾರೆ, ಯಾರ್ಯಾರು ಹೇಳೋದ್ ಯಾಕೆ, ಮನೇಲಿ ಧೀರಜೆ ದಿನಾಲು ಹೋಗ್ತಾರೆ, ಎಕ್ಸಸೈಸ್ ಮಾಡ್ತಾರೆ, ಜಿಮ್ಮಿಗೆ ಹೋಗ್ ಬರ್ತಾರೆ. ಅವ್ರು ಒಂದಷ್ಟು ಬಾರಿ ಹೇಳ್ತಾ ಇದ್ರು ಎಕ್ಸಸೈಸ್ ಮಾಡ್ಬೇಕು ಒಳ್ಳೇದು ಹಾಗೆ ಹೀಗೆ ಅಂತ ಹೇಳಿ. ಅವ್ರು ಹೇಳಿದಾಗ ಒಂದ್ ಸ್ವಲ್ಪ ದಿನ ಮಾಡ್ತಿದ್ದೆ, ಮತ್ತೆ ವೀಕೆಂಡ್ ಬರ್ತದೆ ಅಥವಾ ನಾವ್ ಎಲ್ಲಿಗಾದ್ರೂ ಹೋಗ್ತೇವೆ, ರೂಟೀನ್ ಚೇಂಜ್ ಆಗತ್ತೆ, ಮತ್ತೆ ಅದು ಡ್ರಾಪ್ ಆಗ್ತಾ ಇತ್ತು. ಈ ತರ 1000 ಸಲ start ಮಾಡಿ ಎಂಡ್ ಆಗಿದೆ. ಆದ್ರೆ ಈ ಸಲ ಹಾಗಲ್ಲ, ನಾನೊಂದು ಪ್ರಾಪರ್ ಆಗಿ ಬೇರೆಯವ್ರ ಜೊತೆ ಜಾಯಿನ್ ಆಗಿದ್ದೇನಲ್ವಾ, ಹಾಗಾಗಿ ಕಂಟಿನ್ಯೂ ಆಗ್ತದೆ ಅಂತ ಅನ್ಕೊಂಡಿದ್ದೇನೆ. ಅಂಡ್ ಆಗ್ತದೆ ಕೂಡ, ಯಾಕಂದ್ರೆ ನಮ್ಗೆ ಇಂಟ್ರೆಸ್ಟ್ ನಿಜವಾಗಿಯೂ ಇದ್ರೆ ನಾವು ಮಾಡ್ತೇವಲ್ವಾ ಆ ತರ. ಇದು ಸೆಕೆಂಡ್ ಕ್ಲಾಸ್ ಹೇಗಿರ್ತದೆ ಅಂದ್ರೆ, ಅವರು ಸ್ಟಾರ್ಟಿಂಗ್ ಸ್ವಲ್ಪ ಮೆಡಿಟೇಷನ್ ತರ ಹೇಳ್ತಾರೆ, ಅದಾದ್ಮೇಲೆ ಕೆಲವೊಂದು ವಿಷಯಗಳನ್ನ ಹೇಳ್ತಾರೆ, ಅದನ್ನ ನಾವು ನೋಟ್ ಮಾಡಿ ಇಟ್ಕೊಳ್ಬೇಕು. ಇದು ನಮ್ಮಲ್ಲಿ ಒಂದು ಪಾಸಿಟಿವಿಟಿನ ಜಾಸ್ತಿ ಮಾಡೋದಕ್ಕೆ, ಮತ್ತೆ ನಮ್ಗೆ ಕಾನ್ಫಿಡೆನ್ಸ್ ಆಗಿರ್ಬಹುದು, ಅಥವಾ ನಮ್ಮ ವೇ ಆಫ್ ಲಿವಿಂಗ್ ಆಗಿರಬಹುದು, ನಮ್ಗೆ ನಮ್ಮ ಮೇಲೆ ಪ್ರೀತಿ ಬರೋದಕ್ಕಿರಬಹುದು, ಅಥವಾ ನಾವೆಲ್ಲರನ್ನು ಪ್ರೀತಿ ಮಾಡೋದಕ್ಕಿರಬಹುದು, ಎಲ್ಲದಕ್ಕೂ ಇದು ತುಂಬಾ ಹೆಲ್ಪ್ ಆಗುತ್ತೆ. ನಂದು ಫಸ್ಟ್ ಕ್ಲಾಸ್ 5 ಓ ಕ್ಲಾಕಿಗೆ start ಆಗುತ್ತೆ, ಅದು 6 ಓ ಕ್ಲಾಕ್ ವರೆಗೆ ಇರುತ್ತೆ. ಇದು ಸೆಕೆಂಡ್ ಕ್ಲಾಸ್ 6:10ಗೆ start ಆಗ್ತದೆ, ಆಲ್ಮೋಸ್ಟ್ 7 ಓ ಕ್ಲಾಕ್ ವರೆಗೆ ಇರ್ತದೆ, 6:45, 6:50 ಅಲ್ಲಿವರೆಗೆ ಇರ್ತದೆ. ನನಗೆ ಅಷ್ಟು ಹೊತ್ತು ಇದ್ರಲ್ಲೇ ಸ್ಪೆಂಡ್ ಮಾಡೋದಕ್ಕೆ ಟೈಮ್ ಸಾಕಾಗೋದಿಲ್ಲ. I understand, ತುಂಬಾ ಜನ ಹೇಳ್ತಾರೆ ನಾವು ಸಾಕಾಗೋದಿಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ, ನಾವು ಸೆಟ್ ಆಗ್ಬೇಕು ಅದಕ್ಕಂತ ಹೇಳಿ. ಮುಖ್ಯ ವಿಷಯ ಏನಂದ್ರೆ, ನಮ್ಮ ಆರುಷ್ ಎದ್ದೇಳ್ತಾನೆ ಒಂದು 7:30 ಆ ಟೈಮಿಗೆ, 7 ಗಂಟೆಗೆ ಕೂಡ ಎದ್ದೇಳೋದಿದೆ.
7:30 8 ಗಂಟೆ ಒಳಗಡೆ ಅವನು ಎದ್ದೇಳ್ತಾನೆ. ಅವನಿಗೆ ಎದ್ದ ತಕ್ಷಣ ಹಸಿವಾಗ್ತದೆ. ಸೊ ನಾನು ಫುಡ್ ರೆಡಿ ಮಾಡಿ ಇಡ್ಲೇಬೇಕಾಗ್ತದೆ ಅವನು ಏಳುವಾಗ. ಮಕ್ಳಿಗಂದ್ರೆ ಆನ್ ಟೈಮ್ ಫುಡ್ ಕೊಟ್ರೆ ಚೆನ್ನಾಗಿರ್ತದೆ. ಮಕ್ಕಳ ಮೂಡ್ ಚೆನ್ನಾಗಿದ್ರೆ ನಮ್ಮ ಮೂಡ್ ಕೂಡ ಚೆನ್ನಾಗಿರ್ತದೆ, ನಮ್ಮ ಮೂಡ್ ಚೆನ್ನಾಗಿದ್ರೆ ಮಕ್ಕಳ ಮೂಡ್ ಕೂಡ ತುಂಬಾ ಚೆನ್ನಾಗಿರ್ತದೆ. ಇದು ಡೈರೆಕ್ಟ್ಲಿ ಪ್ರಪೋರ್ಷನಲ್ ಅಂತ ಹೇಳ್ಬೇಕು. ಪೇರೆಂಟ್ಸ್ ಅಂಡ್ ಮಕ್ಕಳ ಮೂಡ್ ತುಂಬಾ ಮ್ಯಾಟರ್ ಆಗ್ತದೆ. ಸೊ ಅವನಿಗೆ ಫುಡ್ ಒಂದು ಟೈಮ್ಗೆ ಕೊಡ್ಲಿಲ್ಲ ಅಂದ್ರೆ ಅವ್ನ್ ಜಾಸ್ತಿ ಇರಿಟೇಟ್ ಮಾಡ್ತಾನೆ. ನನಗ್ ಗೊತ್ತುಂಟಲ್ವಾ ಅವ್ನ್ ಹೇಗೆ ಅಂತ ಹೇಳಿ. ಅದಕ್ಕೋಸ್ಕರ ನಾನು ಮೆಡಿಟೇಷನ್ ಆಗಿ ಒಂದ್ ಸ್ವಲ್ಪ ಒಂದ್ 5-10 ನಿಮಿಷ ಹಾಗೆ ಆ ಕ್ಲಾಸ್ ಕೇಳ್ತೇನೆ. ಅದಾದ್ಮೇಲೆ ಲ್ಯಾಪ್ಟಾಪ್, ಬುಕ್ ಎಲ್ಲ ಇಟ್ಕೊಂಡ್ ಬರ್ತೇನೆ ಕಿಚನಿಗೆ. ನನ್ ಕೆಲ್ಸನ ಕಂಟಿನ್ಯೂ ಮಾಡ್ತೇನೆ. ಹಾಗೆ ನಾನು ಇಯರ್ ಪಾಡ್ಸ್ ಹಾಕೊಂಡು ಅವ್ರು ಮಾತಾಡೋದನ್ನ ಕೇಳ್ತೇನೆ. ಇನ್ನೊಂದು ವಿಶೇಷ ಏನಂದ್ರೆ, ಈ ಕ್ಲಾಸ್ ನಡೆಯೋದು ಕನ್ನಡದಲ್ಲಲ್ಲ, ಇಂಗ್ಲಿಷಲ್ಲೂ ಅಲ್ಲ, ಹಿಂದಿನೂ ಅಲ್ಲ, ತಮಿಳಲ್ಲಿ ನಡೀತದೆ. ನನ್ಗೆ 100% ತಮಿಳ್ ಅರ್ಥ ಆಗೋದಿಲ್ಲ, ಬಟ್ ಕೆಲವೊಂದು ಅವರು ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ. ಮತ್ತೆ ಹೇಗೋ ಮ್ಯಾನೇಜ್ ಮಾಡ್ತೇನೆ. ನನ್ಗೆ ತುಳು, ಕನ್ನಡ, ತೆಲುಗು ಬರೋದ್ರಿಂದ ಮ್ಯಾನೇಜ್ ಆಗತ್ತೆ, ಅರ್ಥ ಆಗತ್ತೆ. ಸೊ ಹಾಗೆ ಕೇಳ್ತೇನೆ ನಾನು. ಯಾಕಂದ್ರೆ ನಾನೇ ಡಿಸೈಡ್ ಮಾಡ್ಕೊಂಡಿದ್ದೇನೆ, ಓಕೆ ಇಂತಹ ಕ್ಲಾಸಸ್ ಅನ್ನ ನಾನು ಅಟೆಂಡ್ ಮಾಡ್ಬೇಕು, ನನ್ನಲ್ಲೂ ಒಂದು ಚೇಂಜಸ್ ಬರ್ಬೇಕು ಅಂತ ಹೇಳಿ. ಕ್ಲಾಸ್ ನಡೆಯುವಾಗ ಚಿಕ್ಕ ಪುಟ್ಟ ಕೆಲ್ಸ ಏನಿರುತ್ತೆ ಅದನ್ನ ಮಾಡ್ಕೊಳ್ತೇನೆ. ಹೆವಿ ಕೆಲ್ಸ ಮಾಡಿದ್ರೆ ತುಂಬಾ ಡಿಸ್ಟರ್ಬ್ ಆಗುತ್ತಲ್ವಾ, ಅದಕ್ಕೋಸ್ಕರ ಸಣ್ಣ ಸಣ್ಣ ಕೆಲ್ಸ ಏನಿರುತ್ತೆ ಅದನ್ನ ಮಾಡ್ಕೊಳ್ತೇನೆ. ಇಲ್ಲಿಗೆ ನಂದು ಕ್ಲಾಸ್ ಆಯ್ತು, ಅದಕ್ಕೋಸ್ಕರ ಆ ಬುಕ್ ಅನ್ನ ಮೇಲೆ ಇಡ್ತಾ ಇದ್ದೇನೆ. ಅಂಡ್ ಇನ್ನೊಂದು ಪಾಯಿಂಟ್ ಏನಂದ್ರೆ, ನೆಕ್ಸ್ಟ್ ಡೇ ಅಂದ್ರೆ ಈ ಮಾರ್ನಿಂಗ್ ನಾನು ಏನ್ ಮಾಡ್ಬೇಕು ಅಂತ ಹೇಳಿ ಪ್ರೀವಿಯಸ್ ನೈಟ್ ನಾನು ಪ್ಲಾನ್ ಮಾಡಿರ್ತೇನೆ. ಹಾಗಾಗಿ ನಾನು ತುಂಬಾ ಯೋಚನೆ ಮಾಡ್ಬೇಕಂತಿಲ್ಲ. ಅಲ್ಲಿ ಮೇಲ್ಗಡೆ ನೀವು ಸ್ಟಿಕ್ಕಿ ನೋಟ್ಸ್ ನೋಡ್ತಿರ್ಬಹುದು, ಅದನ್ನೇ ಬರ್ದಿರ್ತೇನೆ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಮೇನ್ ಆಗಿ ಕ್ಲಾಸ್ ನಡೆಯುವಾಗ ಏನೆಲ್ಲ ಮಾಡ್ಬೇಕು ಅಂತ ಹೇಳಿ, ಸೊ that ನಾನು ಅದನ್ನ ನೋಡ್ತೇನೆ, ಮಾಡ್ತೇನೆ ಅಷ್ಟೇ. ಜಾಸ್ತಿ ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ನನ್ನ ಮೈಂಡ್ ಜಾಸ್ತಿಯಾಗಿ ಆ ಕಾಲ್ ಏನಿದೆ, ಆ ಒಂದು ಸೆಷನ್ ಏನಿದೆ ಅದ್ರ ಮೇಲೇನೆ ಇರ್ತದೆ.
ಮಕ್ಕಳು ಎದ್ದಾದ್ಮೇಲೆ ಒಂದು 15-30 ಮಿನಿಟ್ಸ್ ಒಳಗಡೆ ತಿಂಡಿ ಕೊಟ್ರೆ ಅವರಿಗೆ ಕೂಡ ಹಸಿವು ಜಾಸ್ತಿ ಆಗಿ ಅವ್ರು ಇರಿಟೇಷನ್ಗೆ ಹೋಗೋದಿಲ್ಲ. ಸೊ ಆ ಒಂದು ರೂಲ್ ಅನ್ನ ನಾನು ಮೊದ್ಲಿನಿಂದಲೂ ಫಾಲೋ ಮಾಡ್ತೇನೆ. ನನ್ನ ರುಟೀನ್ ಚೇಂಜ್ ಆಗಿದೆ ಅಲ್ವಾ, ಹಾಗಾಗಿ ಜಾಸ್ತಿ ಕಷ್ಟಪಟ್ಟು ಮಾಡುವಂತಹ ತಿಂಡಿ ಮಾಡ್ಲಿಕ್ಕೆ ಹೋದ್ರೆ ಟೈಮ್ ಜಾಸ್ತಿ ಬೇಕಾಗತ್ತೆ ಅಂಡ್ ನನಗೆ ಕೂಡ ಮ್ಯಾನೇಜ್ ಮಾಡೋದಕ್ಕೆ ಕಷ್ಟ ಆಗತ್ತೆ ಅಂತ ಹೇಳಿ ಈ ತರ ಸಿಂಪಲ್ ಆಗಿ ಮಾಡುವಂತಹ ತಿಂಡಿ ಏನಾದ್ರೂ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಅಂಡ್ ಇದು ಒಂದ್ ಸ್ವಲ್ಪ ದಿನ ನಾವು ಹೊಸ ರುಟೀನಿಗೆ ಒಂದು ಸೆಟ್ ಆದ್ಮೇಲೆ ನಮ್ಗೇನು ಜಾಸ್ತಿ ಕಷ್ಟ ಆಗೋದಿಲ್ಲ. ಅದಾದ್ಮೇಲೆ ಬೇಕಾದ ಹಾಗೆ ಮ್ಯಾನೇಜ್ ಮಾಡಬಹುದು. ಇವಾಗ ನಾನು ಉಪ್ಮಾ ಅಥವಾ ಮುಂಚಿನ ದಿನ ಗ್ರೈಂಡ್ ಮಾಡಿ ಇಡುವಂತಹ ದೋಸೆ, ಇಡ್ಲಿ ಅಥವಾ ಮಿಲೆಟ್ ದೋಸೆ ಏನ್ ನಾನ್ ಮಾಡ್ಕೊಳ್ತೇನೆ ಆ ತರ ಮಾಡ್ತಾ ಇದ್ದೇನೆ ಬೆಳಗ್ಗಿನ ತಿಂಡಿ.
Because ನಾನು 5 o'clock ಎದ್ರೆ 7 o'clock almost ಆಗುತ್ತೆ ನನ್ನದು 2 ಸೆಷನ್ ಕಂಪ್ಲೀಟ್ ಆಗುವಾಗ. ಸೊ ಆಫ್ಟರ್ 7 ಜಾಸ್ತಿ ಹೊತ್ತು ಬ್ರೇಕ್ಫಾಸ್ಟ್ ಅಲ್ಲೇ ಕಳೆದು ಬಿಟ್ರೆ ಮತ್ತೆ ಆರುಷ್ ಎದ್ದೇಳ್ತಾನೆ, ಅವನಿಗೆ ತಿಂಡಿ ಕೊಡೋದು, ಮತ್ತೆ ಅವನನ್ನ ಪಾರ್ಕಿಗೆ ಕರ್ಕೊಂಡು ಹೋಗೋದು, ನಂದು ಮಧ್ಯಾಹ್ನದ ಅಡುಗೆ ಮಾಡ್ಕೊಳ್ಳೋದು, ಸೊ ಇದೆಲ್ಲ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ನಾನು ಬೆಳಗಿನ ತಿಂಡಿ ಆದಷ್ಟು ಸಿಂಪಲ್ ಆಗಿ ಮ್ಯಾನೇಜ್ ಮಾಡ್ಕೊಳ್ತೇನೆ, ಬಟ್ ಹೆಲ್ದಿಯಾಗಿ. I know upma ಏನು ಕಾರ್ಬ್ಸ್ ಅಂತಾನೆ ಹೇಳ್ಬಹುದು, ಆದ್ರೆ ನಾನು ಏನ್ ಮಾಡ್ತೇನೆ, ಅದಕ್ಕೆ ಇವತ್ತು ತರಕಾರಿ ಹಾಕ್ಲಿಕ್ಕೆ ಹೋಗ್ತಾ ಇಲ್ಲ. ಮತ್ತೆ ಕಟ್ ಮಾಡೋದು ಸ್ವಲ್ಪ ಚಾಪ್ ಮಾಡ್ಕೊಳ್ಬೇಕಲ್ಲ ತರಕಾರಿಗಳನ್ನ, ಅದು ಸ್ವಲ್ಪ ಟೈಮ್ ತಗೊಳುತ್ತೆ ನನ್ಗಂತ ಹೇಳಿ. ಸೊ ನಾನು ಇವತ್ತು ಕುಕುಂಬರ್ ಕ್ಯಾರೆಟ್ ಏನಾದ್ರು ಕಟ್ ಮಾಡಿ ಸಲಾಡ್ ತರ ಮಾಡ್ತೇನೆ. ಫಸ್ಟಿಗೆ ಒಂದು ಉಪ್ಮಾ ಮಾಡಿ ಮುಗಿಸ್ತೇನೆ. ಅದಾದ್ಮೇಲೆ ಇವತ್ತು ಮಧ್ಯಾಹ್ನಕ್ಕೆ ಹೇಗೋ ಧೀರಜ್ ಎಕ್ಸಸೈಸ್ ಇಂದ ಬರುವಾಗ ಚಿಕನ್ ತರ್ತೇನೆ ಅಂತ ಹೇಳಿದ್ದಾರೆ. ಸೊ ಅವ್ರು ಬರುವವರೆಗೆ ಏನು ಅಡುಗೆ ಅಂದ್ರೆ ಚಿಕನ್ ಇರೋದಿಲ್ಲ ಅಲ್ವಾ, ಅವ್ರು ಬಂದ್ಮೇಲೆನೆ ಮಾಡ್ಕೊಳ್ಬೇಕು. ಅವ್ರು ಇವತ್ತು ಹೋದದ್ದು ಲೇಟ್ ಆಗಿದೆ, ಯಾಕಂದ್ರೆ ನಮ್ಮ ಆರುಷ್ ಬೆಳಗ್ಗೆ 5 ಗಂಟೆಗೆ ಎದ್ದಿದ್ದ, ಅವರು ಎದ್ದಿದ್ರು. ಒಂದ್ ಸ್ವಲ್ಪ ಹೊತ್ತು ಆರುಷ್ನನ್ನ ಅವರೇ ಹಿಡ್ಕೊಂಡು ನೋಡಿದ್ರು. ನಂದು ಕ್ಲಾಸಸ್ ನಡೀತಾ ಇತ್ತಲ್ವಾ, ಎಕ್ಸಸೈಸ್ ಕ್ಲಾಸಸ್. ಸೊ ಹಾಗಾಗಿ ಅವ್ರು ಹೋಗುವಾಗ ಲೇಟ್ ಆಯ್ತು. ಹಾಗೆ ಮಳೆ ಕೂಡ ಬರ್ತಾ ಇದೆ ಅಲ್ವಾ, ಅವ್ರಿಗೆ ಹೋಗೋದು ಕಷ್ಟ ಆಯ್ತು. ಇವಾಗ ಬರೋದು ಆಲ್ಮೋಸ್ಟ್ ಒಂದ್ 10 ಗಂಟೆ ಆಗುತ್ತೆ ಅವರು. ಅಲ್ಲಿವರೆಗೆ ನಾನು ಚಿಕನ್ಗೆ ಮಸಾಲೆ ಏನಾದ್ರೂ ಬೇಕಾದ್ರೆ ರೆಡಿ ಮಾಡಿ ಇಡ್ತೇನೆ. ಮತ್ತೆ ಅವ್ರು ಬಂದ್ಮೇಲೆ ಚಿಕನ್ ಅನ್ನ ವಾಶ್ ಮಾಡಿ ಒಂದು ಕರಿ ಮಾಡ್ತೇನೆ. ಹಾಗೆ ಇವತ್ತು ಮಧ್ಯಾಹ್ನಕ್ಕೆ ರಾಗಿ ಮುದ್ದೆ ಮಾಡ್ತೇನೆ. ಇವಾಗ ಹೆಚ್ಚಾಗಿ ಮಧ್ಯಾಹ್ನದ ಹೊತ್ತಿಗೆ ನಾವು ರಾಗಿ ಮುದ್ದೆ ತಿನ್ನೋದು ಅಭ್ಯಾಸ ಮಾಡಿದ್ದೇವೆ. ಮೇ ಬಿ ವಾರದಲ್ಲಿ ಒಂದು 5-6 ದಿನ ರಾಗಿ ಮುದ್ದೆನೇ ಇರುತ್ತೆ, ಒಂದೆರಡು ದಿನ ರೈಸ್ ತಿಂತೇವೆ ಆ ತರ. ಆ ರೈಸ್ ತಿಂದಾಗ ನಾನು ಬೆಳಗ್ಗೆ ಚಪಾತಿ ಆ ತರ ಪ್ಲಾನ್ ಮಾಡ್ಕೊಂಡಿರ್ತೇನೆ. ಅಂಡ್ ಇನ್ನೊಂದು ಏನಂದ್ರೆ, ರಾಗಿ ಮುದ್ದೆ ಮಾಡದ ದಿನ ನಾನು ಬೆಳಗ್ಗೆ ಮಿಲೆಟ್ ದೋಸೆ ಮಾಡಿರ್ತೇನೆ. ಯಾಕಂದ್ರೆ ದಿನಕ್ಕೊಂದೇ ಮಿಲೆಟ್ ತಿನ್ಬೇಕು ಅಂತ ಹೇಳ್ತಾರೆ ಕೆಲವು ಜನ, ಕೆಲವು ಜನ ಏನಾಗೋದಿಲ್ಲ ಅಂತ ಹೇಳ್ತಾರೆ. ಹೇಗಿದ್ರು ರಾಗಿನೂ ಮಿಲೆಟೇ ಅಲ್ವಾ, ಅದಕ್ಕೋಸ್ಕರ ರಿಸ್ಕ್ ಬೇಡ ಅಂತ ಹೇಳಿ ಬೆಳಗ್ಗೆ ಮಿಲೆಟ್ ಇಡ್ಲಿ ದೋಸೆ ಏನಾದ್ರೂ ಮಾಡಿದ್ರೆ ಮಧ್ಯಾಹ್ನಕ್ಕೆ ರಾಗಿ ಮುದ್ದೆ ಸ್ಕಿಪ್ ಮಾಡ್ತೇನೆ. ಅನ್ನ ಮಾಡಿ ಏನಾದ್ರೂ ಪಲ್ಯ ಸಾಂಬಾರ್ ಏನಾದ್ರೂ ಮಾಡ್ತೇನೆ. ಸಿ ಹೇಗಿರ್ತದಂದ್ರೆ, ನಾವೊಂದು 18 ಏಜ್ ಇಂದ 25 ವರೆಗೆ, 25 28 ವರೆಗೆ ಏನ್ ತಿಂದ್ರು ನಡೀತದೆ, ಯಾವಾಗ ತಿಂದ್ರು ನಡೀತದೆ. ಅಂಡ್ ನಮ್ಗೆ ಅದ್ರದ್ದು ಮೆಚುರಿಟಿನ ಇರೋದಿಲ್ಲ. ಓಕೆ, ನಾವು ಹೆಲ್ದಿನೇ ತಿನ್ಬೇಕು, ಅದೇ ತಿನ್ಬೇಕು, ಇದೇ ತಿನ್ಬೇಕು ಅಂತ ಹೇಳಿ. ಸೊ ಏನಾದ್ರೂ ತಿಂತಾ ಇರ್ತೇವೆ. ಆದ್ರೆ ನಮ್ ಒಂದು 30ಗೆ ಹತ್ರ ಹತ್ರ ಬರ್ತೀವಲ್ವಾ, ಅವಾಗ ನಮ್ಗ್ ಗೊತ್ತಾಗತ್ತೆ ಏನೋ ಒಂದು ಪ್ರಾಬ್ಲಮ್ ನಡೀತಾ ಇದೆ, ಏನೋ ಒಂದು ಸರಿ ಹೋಗ್ತಾ ಇಲ್ಲ ಅಂತ ಹೇಳಿ. ತುಂಬಾ ಜಾಸ್ತಿ ಏನು ಪ್ರಾಬ್ಲಮ್ ಇಲ್ಲ, ಬಟ್ ಆದ್ರೂನುವೆ ಸಣ್ಣ ಪುಟ್ಟ ಪ್ರಾಬ್ಲಮ್ ಆದ್ರೂನುವೆ ನಮ್ಗ್ ಗೊತ್ತಾದ್ಮೇಲೆ ಅದನ್ನ ಸರಿಪಡಿಸ್ಕೊಂಡ್ ಹೋಗೋದು ತುಂಬಾ ಮುಖ್ಯ ಅಲ್ವಾ. ಅಂಡ್ ಮೇನ್ ನನ್ಗೆ ಎಕ್ಸಸೈಸ್ ಅಂದ್ರೆ ಅಷ್ಟಕ್ಕಷ್ಟೇ, ಜಾಸ್ತಿ ಏನು ಇಷ್ಟ ಇಲ್ಲ. ಆದ್ರೂನುವೆ ಓಕೆ ಫೈನ್, ನಾನು ಹೆಲ್ದಿ ಆಗಿ ಇರ್ಬೇಕು ಅಂತ ಹೇಳಿ ಬೆಳಗ್ಗಿನ ನಿದ್ದೆ ಬಿಟ್ಟು ಮಾಡ್ತಾ ಇದ್ದೇನೆ, ಶುರು ಮಾಡಿದ್ದೇನೆ. ನನ್ಗೆ ಬೆಳಗ್ಗೆ ಬೇಗ ಏಳೋದಂದ್ರೆ ಸ್ವಲ್ಪ ಕಷ್ಟದ ವಿಷಯನೇ, ಆದ್ರೂ ಮ್ಯಾನೇಜ್ ಮಾಡ್ಕೊಂಡು ಎದ್ದೇಳಿ ಇವಾಗ ಎಕ್ಸರ್ಸೈಸ್ ಶುರು ಮಾಡ್ಕೊಂಡಿದ್ದೇನೆ. ಜಾಸ್ತಿ ದಿನಾನೂ ಆಗ್ಲಿಲ್ಲ, ಬಟ್ ಆದ್ರೂನು ಇವಾಗ ನಾವು ಯಾರನ್ನಾದ್ರೂ ನೋಡಿ ಯಾರಾದ್ರೂ ಹೇಳಿದಾಗ ಎಲ್ಲ ನಮ್ಗೆ ಕೂಡ ಒಂದು ಮೋಟಿವ್ ಇರುತ್ತಲ್ವಾ, ಅದಕ್ಕೋಸ್ಕರ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ರವಾ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಮತ್ತೆ ವಾಯ್ಸ್ ಓವರ್ ಕೊಡೋದು ಕಷ್ಟ ಆಗುತ್ತೆ ಅಂತ ಹೇಳಿ ಇವಾಗ್ಲೇ ನಾನು ಮಾತಾಡ್ತಾ ಇದ್ದೇನೆ. ಆಕ್ಚುಲಿ ಎಲ್ಲ ಕೆಲಸವನ್ನ ಆದಷ್ಟು ಸಿಂಪ್ಲಿಫೈ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೇನೆ. ಯಾಕಂದ್ರೆ ನಾನು ಈ ತರ ವಿಡಿಯೋ ಮಾಡೋದು, ಮತ್ತೆ ಕುತ್ಕೊಂಡು ವಾಯ್ಸ್ ಓವರ್ ಕೊಡೋದು, ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋದು ನನಗೆ ತುಂಬಾ ಕಷ್ಟ ಆಗ್ತದೆ. ಅದು ಅಷ್ಟೊಂದು ಸುಲಭದ ವಿಷಯ ಅಲ್ಲ. ಯಾಕಂದ್ರೆ ಇವಾಗ ಆರುಷ್ ಕೂಡ ಆಲ್ಮೋಸ್ಟ್ 2.5 ವರ್ಷ ಆಯ್ತಲ್ವಾ ಅವನಿಗೆ. ಸೊ ಅವನು ಕೂಡ ಫ್ರೀ ಆಗಿ ಬಿಡೋದಿಲ್ಲ, ನಿದ್ದೆ ಜಾಸ್ತಿ ಮಾಡೋದಿಲ್ಲ. ವಾಯ್ಸ್ ಓವರ್ ಕೊಡುವಾಗ ಅವ್ನ್ ಮಲ್ಕೊಂಡೇ ಇರ್ಬೇಕು. ಅವ್ನ್ ಎಚ್ಚರ ಇರುವಾಗ ವಾಯ್ಸ್ ಓವರ್ ಕೊಟ್ರೆ ಅವಂದು ವಾಯ್ಸ್ ಇರುತ್ತೆ, ನಂದು ವಾಯ್ಸ್ ಓವರ್ ಇರೋದಿಲ್ಲ, ಎಲ್ಲ ವಾಯ್ಸ್ ಅವಂದೇ ಇರುತ್ತೆ. ಅದಕ್ಕೋಸ್ಕರ ನನ್ಗೆ ಟೈಮ್ ಮ್ಯಾನೇಜ್ಮೆಂಟ್ ತುಂಬಾ ಕಷ್ಟ ಆಗ್ತಾ ಇದೆ. ಬೆಳಗ್ಗೆ ಬೇಗ ಏಳ್ಬೇಕು, ಆದ್ರಿಂದ ನಾನು ಆದಷ್ಟು ಬೇಗ ಮಲ್ಕೊಳ್ಬೇಕು. ನನ್ಗೆ ಆಲ್ರೆಡಿ ಮೈಗ್ರೇನ್ ಇರೋದ್ರಿಂದ ನಿದ್ದೆ ಕಡಿಮೆ ಆದ್ರೆ ನನ್ಗೆ ತುಂಬಾ ಇಫೆಕ್ಟ್ ಆಗ್ತದೆ. ತುಂಬಾ ಜನ ಹೇಳ್ತಾರೆ ಏನಂದ್ರೆ, ಓಕೆ ಅದು ನಮ್ ಮೈಂಡ್ ಅಲ್ಲಿ ಏನಿರ್ತದೆ ಅದಾಗುತ್ತೆ ಅಂತ ಹೇಳಿ. ಆದ್ರೆ ಕೆಲವೊಂದು ಅಷ್ಟೊಂದು ಈಸಿ ಇರೋದಿಲ್ಲ, ಅದು ಎಕ್ಸ್ಪೀರಿಯನ್ಸ್ ಮಾಡಿದವರಿಗೆ ಮಾತ್ರ ಗೊತ್ತಾಗೋದು. I agree, ನಾವು ನಮ್ಮ ಮೈಂಡ್ ಏನು ಹೇಗಿರ್ತದೆ ಆ ತರ ನಡೀತದೆ. ಕೆಲವೊಂದು ನಾವು ಅನ್ಕೊಂಡದ್ದು ಓಕೆ ನನ್ಗೆ ಹುಷಾರ್ ತಪ್ಪದೆ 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 ಅಂತ ಹೇಳಿದ್ರೆ ಕೆಲವೊಮ್ಮೆ ಹುಷಾರ್ ತಪ್ತೇವೆ ನಾವು. ಆದ್ರೆ ಇದು ಹಾಗಲ್ಲ, ನನ್ಗೆ ನಿದ್ದೆ ಆಗ್ಲಿಲ್ಲ ಅಂದ್ರೆ ಮೈಗ್ರೇನ್ ಬಂದೇ ಬರುತ್ತೆ, ಹೆಡೇಕ್ ಬರುತ್ತಲ್ವಾ, ಅದು ಮತ್ತೆ ಜೋರ್ ಜೋರು ಜೋರು ಆಗಿ ಮೈಗ್ರೇನ್ ತರ ಆಗುತ್ತೆ. ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದ್ದೇನೆ ನಾನು ಮೊದ್ಲಿನಿಂದಲೂ. ಅದಕ್ಕೋಸ್ಕರ ನಿದ್ದೆ ನನಗೆ ಜಾಸ್ತಿ ಮಾಡಿದ್ರೆ ಆರಾಮ. ಈವನ್ ನಾನಂದ್ರೆ ಯಾವುದೇ ಟ್ರೀಟ್ಮೆಂಟ್ ತಗೊಂಡಿಲ್ಲ ಮೈಗ್ರೇನ್ಗೆ. ನಾನು ಕನ್ಸಲ್ಟ್ ಆದಂತಹ ಡಾಕ್ಟರ್ ಏನ್ ಹೇಳಿದ್ರು, ಪ್ರಿಕಾಷನ್ಸ್ ತಗೊಳ್ಬೇಕು, ನಿದ್ದೆ ಚೆನ್ನಾಗ್ ಮಾಡ್ಬೇಕು, ಆನ್ ಟೈಮ್ ಮಲ್ಕೊಳ್ಬೇಕು, ಮತ್ತೆ ಬಿಸ್ಲಿಗೆಲ್ಲ ಹೋಗುವಾಗ ಸ್ವಲ್ಪ ಜಾಗ್ರತೆ ಮಾಡ್ಬೇಕು, ತಲೆ ಸ್ನಾನ ಮಾಡಿ ಆದ್ಮೇಲೆ ಚೆನ್ನಾಗಿ ಅದನ್ನ ಡ್ರೈ ಮಾಡಿ ಮತ್ತೆ ಮಲಗ್ಬೇಕು. ಅಂದ್ರೆ ನಾವು ಹೆಡ್ಏಕ್ ಬರದ ಹಾಗೆ ಫಸ್ಟ್ ನೋಡ್ಕೊಳ್ಬೇಕು. ನಮ್ಗೇನಾಗುತ್ತೆ, ಒಂದು ವಿಷಯದಲ್ಲಿ ಹೆಡ್ಏಕ್ ಬರ್ತದೆ ಅಂತ ಆದ್ಮೇಲೆ ಅದು ಜಾಸ್ತಿ ಆಗುತ್ತಲ್ವಾ, ಆವಾಗ ನಮ್ಗೆ ಅದು ಮೈಗ್ರೇನ್ ಏನೋ ಮೈಗ್ರೇನ್ ಏನೋ ಅಂತ ಅನ್ಕೊಂಡು ಸ್ವಲ್ಪ ಜಾಸ್ತಿ ಆದಾಗೆ ಫೀಲ್ ಆಗುತ್ತೆ. ಸೊ ಈ ತರ ಎಲ್ಲ ನನ್ಗೆ ಪ್ರಿಕಾಷನ್ಸ್ ಹೇಳಿದ್ರು. ಇದು ಇವಾಗಲ್ಲ, ನಾನು PU ಅಲ್ಲಿ ಇರ್ಬೇಕಾದ್ರೆ, ಸೊ ಅಲ್ಲಿಂದಲೇ ನಾನು ಅದೇ ತರ ಫಾಲೋ ಮಾಡ್ತಾ ಬರ್ತಾ ಇದ್ದೇನೆ. ಮೇ ಬಿ ಸಿವಿಯರ್ ಆದಾಗ ಕೆಲವೊಂದ್ಸಲ ಆ ಟೈಮ್ ಅಲ್ಲಿ ಹೆಡ್ಏಕ್ ಇದೆ ಅಂತ ಹೇಳಿ ಮೆಡಿಸಿನ್ ತಗೊಳ್ತಿದ್ದೆ. ಒಂದು ಕೋರ್ಸ್ ಕೊಡ್ತಾರಲ್ವಾ 5 ಡೇಸ್ಗೆ, ಆ ತರ ಅದನ್ನ ಮಾಡ್ತಿದ್ದೆ. ಅದಾದ್ಮೇಲೆ ಜಾಸ್ತಿ ಏನು ಮೆಡಿಸಿನ್ಸ್ ಫಾಲೋ ಮಾಡ್ತಾ ಇರ್ಲಿಲ್ಲ. ಕಂಟಿನ್ಯೂಸ್ ಆಗಿ ಮಂತ್ಲಿ ಆ ತರ ಎಲ್ಲ ಏನು ಫಾಲೋ ಮಾಡ್ಲಿಲ್ಲ. ನಾನಾಗ್ ನಾನೇ ಪ್ರಿಕಾಷನ್ಸ್ ತಗೊಳ್ತೇನೆ. ಅದಕ್ಕೋಸ್ಕರ ಇವಾಗ ನಾನು 5 ಗಂಟೆಗೆ ಏಳ್ತೇನೆ ಅಂದ್ರೆ ಮಿನಿಮಮ್ 10 ಗಂಟೆಗೆ ಮಲ್ಕೊಳ್ಬೇಕು ಅಂತ ಅನ್ಕೊಳ್ತೇನೆ. ಆದ್ರೆ ನಮ್ಮ ಆರುಷ್ನನ್ನ ಇಟ್ಕೊಂಡು ಸ್ವಲ್ಪ ಕಷ್ಟ ಆಗುತ್ತೆ. ಅವನಿಗೆ ಬೆಡ್ ಅಲ್ಲಿ ಬಿದ್ದಾಗ ನಿದ್ದೆ ಬರೋದಿಲ್ಲ. ಒಂದ್ 10 ಸ್ಟೋರಿ ಹೇಳ್ಬೇಕು, ಅವನೊಂದು 10 ಬಾರಿ ರೋಲ್ ಮಾಡ್ಬೇಕು ಬೆಡ್ ಮೇಲೆ, ಅದಾದ್ಮೇಲೆ ಸುಸ್ತಾಗಿ ಮಲ್ಕೊಳ್ತಾನೆ. ಸೊ ಕಷ್ಟ ಆಗ್ತಾ ಇದೆ. 6 to 7 hours ನಿದ್ದೆ ಬೇಕು ಅಂತ ಅನ್ಕೊಳ್ತಾ ಇದ್ದೇನೆ. ಮ್ಯಾನೇಜ್ ಮಾಡ್ತಾ ಹೋಗ್ಬೇಕು, ಸೆಟ್ ಆಗುತ್ತೆ ಅಂತ ಹೋಪ್ಫುಲಿ.
ಇನ್ನು ನಾನು ಮಾಡುವಂತಹ ವಿಡಿಯೋದಲ್ಲಿ ಹೆಚ್ಚಾಗಿ ನಾನು ಕ್ಲಾಸಸ್ ಏನು ಅಟೆಂಡ್ ಮಾಡ್ತಾ ಇದ್ದೇನೆ ಅದ್ರ ಬಗ್ಗೆನೆ ಮಾತಾಡ್ತಾ ಇರ್ತೇನೆ. ಯಾಕಂದ್ರೆ ನಿಮ್ಗೆ ಕೂಡ ಒಂದು ಮೋಟಿವ್ ಬರುತ್ತೆ ಅಂಡ್ ನಿಮ್ಗೆ ಕೂಡ ಒಂದು ಫೀಲ್ ಆಗುತ್ತೆ, ಓಕೆ ನಾವು ಕೂಡ ಇಂತಹ ಕ್ಲಾಸ್ ಅನ್ನ ಅಟೆಂಡ್ ಆಗ್ಬೇಕು, ನಮ್ಗೆ ಕೂಡ ಒಂದ್ ಏನಾದ್ರೂ ಲೈಫ್ ಅಲ್ಲಿ ಚೇಂಜಸ್ ಇರ್ತದೆ ಅಂತ ಹೇಳಿ ನಿಮ್ಗೆ ಕೂಡ ಒಂದು ಮೋಟಿವ್ ಬರ್ತದೆ. ಅದಕ್ಕೋಸ್ಕರ ಇಂತಹ ಪಾಯಿಂಟ್ಸ್ ಅನ್ನು ನಾನು ನಿಮ್ ಜೊತೆ ಶೇರ್ ಮಾಡ್ತಾ ಇರ್ತೇನೆ ಇನ್ ಫ್ಯೂಚರ್ ಅಲ್ಲಿ ಕೂಡ. ಆನಿಯನ್ ಮಾತ್ರ ತುಂಬಾ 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 ಖಾರ ಇತ್ತು, ನನ್ಗೆ ಸಿಪ್ಪೆ ತೆಗೆಯೋದಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಖಾರ ಇತ್ತು. ಇನ್ನೊಂದು ಪಾಯಿಂಟ್ ಏನಂದ್ರೆ, ನಾನು ಬೆಳಗ್ಗೆ ಬೇಗ ಏನ್ ಬೇಕು ಅದನ್ನ ಮಾತ್ರ ಸ್ವಲ್ಪ ಕಟ್ ಮಾಡ್ಕೊಳ್ತೇನೆ. ಮತ್ತೆ ನನ್ನ ಪಪ್ಪ ಎದ್ದೇಳ್ತಾರಲ್ವಾ, ಅವರು ತರಕಾರಿ ಎಲ್ಲ ಕಟ್ ಮಾಡಿ ಕೊಟ್ಟಿರ್ತಾರೆ. ನಾನಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೆ, ಆದ್ರೆ ಆ ಚಾಕು ಹಿಡ್ಕೊಂಡು ಕಟ್ ಮಾಡ್ತಿದ್ನಲ್ವಾ, ಹಾಗಾಗಿ ಆ ವಾಯ್ಸ್ ಅಷ್ಟೊಂದು ಕ್ಲಿಯರ್ ಇರ್ಲಿಲ್ಲ ಅಂತ ಹೇಳಿ ಮತ್ತೆ ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಅಂದ್ರೆ ಅಲ್ಲಿ ನಾನು ಮಾತಾಡ್ತಿದ್ದೆ, ಅದನ್ನ ನಾನು ಕ್ಲಿಪ್ ಹಾಕ್ಲಿಲ್ಲ. ಇಲ್ಲಿ ಏನಂದ್ರೆ ಇವತ್ತು ಉಪ್ಮಾ ಮಾಡ್ತಿದ್ದೇನೆ. ಅವಾಗ್ಲೇ ಹೇಳಿದೆ ನಂದು ಪ್ಲಾನಿಂಗ್ ಹೇಗಿರ್ತದೆ ಅಂತ ಹೇಳಿ ಅವಾಗ್ಲೇ ಹೇಳಿದ್ನಲ್ವಾ. ಸೊ ಆದಷ್ಟು ಸಿಂಪಲ್ ಆಗಿ ನನ್ನ ಡೇ ಅನ್ನ ಶುರು ಮಾಡ್ತೇನೆ ನಾನು. ಇದು ಉಪ್ಮಾ ಮಾಡೋದಕ್ಕೆ ತೆಂಗಿನಕಾಯಿ ಎಣ್ಣೆ ಯೂಸ್ ಮಾಡ್ತಾ ಇದ್ದೇನೆ. ಪ್ಯೂರ್ ತೆಂಗಿನಕಾಯಿ ಎಣ್ಣೆ ಆದ್ರೆ ಹೀಗೆ ಗಟ್ಟಿ ಆಗತ್ತೆ. ಇವಾಗ ಬೆಂಗಳೂರಲ್ಲಿ ಚಳಿ ಕೂಡ ಅಷ್ಟೇ ಜಾಸ್ತಿ ಇದೆ. ಈ ಚಳಿಯಲ್ಲಿ ನಾನು 5 ಗಂಟೆಗೆ ಏಳ್ತಾ ಇದ್ದೇನೆ ಅನ್ನೋದೇ ಒಂದು ವಿಶೇಷ ಅಂತ ಹೇಳಬೇಕು. ಅದಾದ್ಮೇಲೆ ಕಂಟಿನ್ಯೂಸ್ ನಾನು ಎಕ್ಸರ್ಸೈಸ್ ಮಾಡ್ತಾ ಇದ್ದೇನೆ. ಅದಾದ್ಮೇಲೆ ಬೇರೆ ಒಂದು ಸೆಷನ್ ಅಟೆಂಡ್ ಮಾಡ್ತಾ ಇದ್ದೇನೆ. ಅದಾದ್ಮೇಲೆ ನಾರ್ಮಲ್ ಆಗಿ ಡೇ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಹಾಗೆ ನನ್ನ ಕುಕಿಂಗ್ ಆಗಿರಬಹುದು, Parenting ಆಗಿರಬಹುದು, ಬೇರೆ ಡೈಲಿಯ ಟಾಸ್ಕ್ ಆಗಿರಬಹುದು, ಎಲ್ಲವನ್ನ ಪ್ಲಾನ್ ಮಾಡಿ ಸರಿದೂಗಿಸ್ಕೊಂಡು ಹೋಗ್ತಾ ಇದೆ. ಬಟ್ ಮನೆಯಲ್ಲಿ ಪಪ್ಪ ಆಗಿರಬಹುದು, ಧೀರಜ್ ಆಗಿರ್ಬಹುದು, ಆರುಷ್ ಆಗಿರ್ಬಹುದು, 3 ಜನನು ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ. ಆರುಷ್ ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದಾನೆ. ಅವನಿಗೆ ಹೇಗಂದ್ರೆ ಸ್ವಲ್ಪ ಬೇಗ ಎದ್ದು ಅಭ್ಯಾಸ ಬೆಳಗ್ಗೆ. ನಾನು 5 ಗಂಟೆಗೆ ಏಳುವಾಗ ಅವನಿಗೆ ಕೂಡ ಬೇಗ ಎಚ್ಚರ ಆಗ್ತಾ ಇದೆ. ಅದಾದ್ಮೇಲೆ ಧೀರಜ್ ಎಚ್ಚರನೇ ಇರ್ತಾ ಇದ್ದಾರೆ ಇವಾಗ. ಅವನನ್ನ ನೋಡ್ಕೊಳ್ತಿದ್ದಾರೆ ನಂದು ಸೆಷನ್ ಆಗುವವರೆಗೆ. ಅದಾದ್ಮೇಲೆ ಅವರು ಜಿಮ್ಮಿಗೆ ಹೋಗ್ತಾ ಇದ್ದಾರೆ. ಅವ್ರದ್ದು ಜಿಮ್ ಸ್ವಲ್ಪ ಡಿಲೇ ಆಗ್ತಾ ಇದೆ. ಬಟ್ ಸಣ್ಣ ಸಣ್ಣ ಕೆಲಸ ನಾನ್ ಮಾಡಿ ಮುಗಿಸ್ತಾ ಇದ್ದೇನೆ. ಅವಾಗ ಎಲ್ಲ ಮೊದ್ಲು ಎಗ್ ಎಲ್ಲ ಬಾಯ್ಲ್ ಮಾಡಿ ಅವರೇ ಇಟ್ಟು ಹೋಗ್ತಾ ಇದ್ರು. ಇವಾಗ ಅದನ್ನೆಲ್ಲ ನಾನ್ ಮಾಡ್ತೇನೆ. ಬಟ್ ಆರುಷ್ನನ್ನ ಅವ್ರು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಬೆಳಗ್ಗೆ. ಹಾಗೆ ಈ ಸೆಷನ್ ಅನ್ನ ನನ್ಗೆ ಮಾಡ್ಲಿಕ್ಕೆ ಆಗ್ತಾ ಇದೆ. ಪಪ್ಪ ಕೂಡ ಹಾಗೆ ಈ ವೆಜಿಟೇಬಲ್ ಚಾಪ್ ಮಾಡೋದ್ರಲ್ಲಾಗಿರ್ಬಹುದು, ಹಾಗೆ ಬೇರೆ ಎಲ್ಲ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಿದ್ದಾರೆ. ಹಾಗಾಗಿ ಅದು ಕೂಡ ಒಂದು ಒಳ್ಳೆಯ ವಿಷಯ. ಆರುಷ್ ಕೂಡ ಹಾಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ. ಬೆಳಗ್ಗೆ ಇವತ್ತು ಜಾಸ್ತಿ ಹೊತ್ತು ಎಚ್ಚರ ಇದ್ದಿದ್ರಿಂದ ಅವ್ನು ಸ್ವಲ್ಪ ಮಲ್ಕೊಂಡಿದ್ದ. ನಾನು ಇನ್ನು ತಿಂಡಿ ತಿಂತೇನೆ ಅಂತ ಹೇಳಿ ಯೋಚನೆ ಮಾಡಿದೆ ಮಾತ್ರ ಅವನು ಎದ್ಬಿಟ್ಟ. ಆ ಪ್ಲೇಟ್ ಅನ್ನು ಇಟ್ಕೊಂಡೇ ನಾನು ಬೆಡ್ರೂಮಿಗೆ ಬಂದಿದ್ದೇನೆ. ನೋಡಿ ಈ ತರ ಮಲ್ಕೊಂಡಿದ್ದಾನೆ.
ಅವನು ಆಕ್ಚುಲಿ ಕ್ರಿಬ್ ಮೇಲೆ ಮಲಗ್ಬೇಕು, ಆದ್ರೆ ಎಲ್ಲೋ ಬಂದು ಮಲ್ಕೊಂಡಿದ್ದಾನೆ. ಅವನಿಗೆ ಎಚ್ಚರ ಆಗುವಾಗ ಯಾರು ಇಲ್ಲ ಅಂತ ಹೇಳಿ ಭಯ ಆಗೋದ್ ಬೇಡ ಅಂತ ಹೇಳಿ ಮೂನ್ ಲೈಟ್ ಹಾಕಿದ್ವಿ. ಅದ್ರದ್ದು ಚಾರ್ಜ್ ಖಾಲಿ ಆಗಿತ್ತು, ಅದಕ್ಕೋಸ್ಕರ ಅದು ಬ್ಲಿಂಕ್ ಆಗ್ತಾ ಇದೆ. ಇನ್ನು ಅದನ್ನ ಚಾರ್ಜಿಂಗ್ ಮಾಡುವವರೆಗೆ ಅದೇ ತರ ಇರುತ್ತೆ. ಸ್ವಲ್ಪ ಹಗ್ ಮಾಡಿ ಮಲ್ಕೊಳ್ಳಿ ಮಲ್ಕೊಳ್ಳಿ ಅಂತ ಕೇಳ್ತಿದ್ದ, ಅದಕ್ಕೋಸ್ಕರ ಅವನ ಜೊತೆಗೆ ಸ್ವಲ್ಪ ಹೊತ್ತು ಟೈಮ್ ಅನ್ನ ಸ್ಪೆಂಡ್ ಮಾಡಿದೆ. ಅವ್ನ್ ನೋಡಿ ಆ ಸೈಡ್ ಅಲ್ಲಿ ಕ್ರಿಬ್ ಅಲ್ಲಿ ಮಲಗ್ಬೇಕಿತ್ತು, ಇಲ್ಲಿ ಬಂದು ಮಲ್ಕೊಂಡಿದ್ದಾನೆ. ಅವ್ನ್ ಬೆಡ್ ಮೇಲೆ ಇದ್ರೆ ಇದೇ ಒಂದ್ ದೊಡ್ಡ ಪ್ರಾಬ್ಲಮ್ ಅವನಿಗೆ, ಇಡೀ ಬೆಡ್ ಅವನಿಗೆ ಬೇಕು, ನಮ್ಗೆ ಜಾಸ್ತಿ ಜಾಗನೇ ಇರೋದಿಲ್ಲ. ಮತ್ತೆ ಆರುಷ್ ಫ್ರೆಶ್ ಅಪ್ ಆಗಿ ಮತ್ತೆ ಅವನಿಗೆ ತಿಂಡಿ ಎಲ್ಲ ಆಯ್ತು. ನಾನಿನ್ನು ಮಧ್ಯಾಹ್ನಕ್ಕೆ ಅಡುಗೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಬೀನ್ಸ್ ಎಲ್ಲ ಪಪ್ಪ ಕಟ್ ಮಾಡಿ ಕೊಟ್ರು. ಬೀನ್ಸ್ ಸಿಂಪಲ್ ಆಗಿ ಪಲ್ಯ ಮಾಡ್ತೇನೆ. ಈ ತರ ಎಲ್ಲ ಚಿಕನ್ ಎಲ್ಲ ಮಾಡುವಾಗ ನಾನು ಅದಕ್ಕೆ ಜಾಸ್ತಿ ಮಸಾಲೆ, ಹಸಿಮೆಣಸಿನ್ಕಾಯಿ ಎಲ್ಲ ಓವರ್ ಆಗಿ ಹಾಕೋದಿಲ್ಲ. ವಿಶೇಷ ಏನಂದ್ರೆ ಎಣ್ಣೆ ಕೂಡ ಜಾಸ್ತಿ ಯೂಸ್ ಮಾಡೋದಿಲ್ಲ. ಒಗ್ಗರಣೆ ಅದೆಲ್ಲ ಕೂಡ ಅಪರೂಪಕ್ಕೆ ಹಾಕ್ತೇನೆ, ಇಲ್ಲದಿದ್ರೆ ಸಿಂಪಲ್ ಆಗಿ ಮಾಡ್ತೇನೆ. ಯಾಕಂದ್ರೆ ಇವತ್ತು ಚಿಕನ್ಗೆ ಕೂಡ ನಾನು ಒಗ್ಗರಣೆ ಹಾಕೋದು ಅದೆಲ್ಲ ಇರುತ್ತಲ್ವಾ, ಸ್ವಲ್ಪ ತುಪ್ಪ ಎಣ್ಣೆ ಎಲ್ಲ ಹಾಕೋದು. ಹಾಗಾಗಿ ಬೀನ್ಸಿಗೆ ಅದನ್ನೆಲ್ಲ ಜಾಸ್ತಿ ಹಾಕೋದಿಲ್ಲ. ಈ ಬೆಳ್ಳುಳ್ಳಿ ಏನಿದೆ ಅದನ್ನ ನಾವು ಫುಲ್ ಇರುತ್ತಲ್ವಾ ಹಾಗೆ ಹಾಕಿದ್ರೆ ಮತ್ತೆ ಪಲ್ಯ ತಿನ್ನುವಾಗ ನಾವು ಅದನ್ನ ಜಗ್ದು ತಿಂದ್ರೆ ಒಳ್ಳೇದಂತ ಹೇಳ್ತಾರೆ. ಅದಕ್ಕೋಸ್ಕರ ಕೊನೆಗೆ ನಾನು ಸ್ವಲ್ಪ ಸಿಪ್ಪೆ ತೆಗೆದು ಬೆಳ್ಳುಳ್ಳಿಯನ್ನ ಹಾಗೆ ಹಾಕಿದೆ. ಒಂದ್ ಸ್ವಲ್ಪ ಹೊತ್ತು ಬಿಸಿಗೆ ಅದು ಬಾಯ್ಲ್ ಆಗ್ತದೆ ಸಾಕು ಅಂತ ಹೇಳಿ. ಹಾಗೆ ಮಧ್ಯಾಹ್ನಕ್ಕೆ ರಾಗಿ ಮುದ್ದೆ ಮಾಡ್ತಾ ಇದ್ದೇನೆ. ಇದು ಕೂಡ ಸ್ವಲ್ಪ ಬೇಗನೆ ಮಾಡಿ ಮುಗಿಸಿದೆ, ಯಾಕಂದ್ರೆ ನನ್ಗೆ ಮತ್ತೆ ಟೈಮ್ ಸಿಗೋದಿಲ್ಲ. ಲಾಸ್ಟ್ ಟೈಮ್ ಒಬ್ರು ಕೇಳಿದ್ರು, ನೀವು ಮನೆಯಲ್ಲಿ ತುಪ್ಪ ಮಾಡೋದು ಹೇಗಂತ ಹೇಳಿ. ಈ ಕೆನೆ ನಾನು ಡೈಲಿ ಸ್ವಲ್ಪ ಸ್ವಲ್ಪ ತೆಗೆದು ಇಟ್ಕೊಂಡಿರ್ತೇನೆ. ಇದೇ ಕಂಟೈನರಿಗೆ ಹಾಕಿ ಮತ್ತೆ ಲಿಡ್ ಕ್ಲೋಸ್ ಮಾಡಿ ಫ್ರೀಜರ್ ಅಲ್ಲಿ ಇಟ್ಟಿರ್ತೇನೆ. ಈ ಮೊಸರು ತುಪ್ಪ ಮಾಡ್ಬೇಕು ಅಂತ ಅನ್ಕೊಂಡ ದಿನ ನಾನು ಆ ಕೆನೆಯನ್ನ ತೆಗೆದು ಸ್ವಲ್ಪ ಹೊತ್ತು ಹೊರಗಡೆ ಇಟ್ಟಿರ್ತೇನೆ. ಅದು ಒಂದ್ ಸ್ವಲ್ಪ ನಾರ್ಮಲ್ ಟೆಂಪರೇಚರ್ಗೆ ಬರ್ತದೆ. ಅದಾದ್ಮೇಲೆ ನಾನು ಐಸ್ ನೀರ್ ಹಾಕ್ತೇನೆ. ಅದಕ್ಕೆ ಐಸ್ ಕ್ಯೂಬ್ ಏನಿರುತ್ತೆ ಅದನ್ನ ಹಾಗೆ ಒಂದ್ ಸ್ವಲ್ಪ ಹೊತ್ತು ಇಟ್ಟು ಅದು ನೀರಾಗುವವರೆಗೆ ವೆಯ್ಟ್ ಮಾಡಿ ಆ ನೀರನ್ನ ಹಾಕ್ತೇನೆ. ನಾನು ಅವಾಗ್ಲೇ ಮಿಕ್ಸಿ ಜಾರಿಗೆ ಹಾಕುವಾಗ ಅದರಲ್ಲಿ ಸ್ವಲ್ಪ ಐಸ್ ಕ್ಯೂಬ್ಸ್ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಮತ್ತೆ ಹಾಗೆ ಇಟ್ಟೆ. ಅಲ್ಲಿವರೆಗೆ ನಂದು ರಾಗಿ ಮುದ್ದೆ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇದ್ರದ್ದು ರೆಸಿಪಿ ನಾನು ನೆಕ್ಸ್ಟ್ ಟೈಮ್ ತೋರಿಸ್ತೇನೆ. ಮತ್ತೆ ಇಲ್ಲಿ ನಾನು ಆ ಕೆನೆ ಏನಿದೆ ಅದನ್ನ ಡೈರೆಕ್ಟ್ ಆಗಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ಮೊಸರು ಚೂರು ಯೂಸ್ ಮಾಡ್ಲಿಲ್ಲ ಇವತ್ತು. ಅದು ಬೇರೆ ಬೇರೆ ತರ ಮಾಡಬಹುದು ನಾವು ತುಪ್ಪವನ್ನ. ಇವತ್ತು ನಾನು ಹೇಗೆ ಮಾಡಿದಂತ ಶೇರ್ ಮಾಡೋದಷ್ಟೇ. ಇಲ್ಲಿ ನೀವು ನೋಡ್ತಿರ್ಬಹುದು, ಆ ಬೆಣ್ಣೆ ಏನಿದೆ ಅದು ಸ್ವಲ್ಪ ಸಪರೇಟ್ ಆಗ್ತಾ ಇದೆ. ಆದ್ರೆ ಇನ್ನು ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ಸಪರೇಟ್ ಆಗ್ತದೆ. ನಾವು ನೀರಿನ ಬದಲಿಗೆ ಈ ಐಸ್ ಕ್ಯೂಬ್ಸ್ ಹಾಕಬಹುದು ಅಥವಾ ಐಸ್ ಕ್ಯೂಬ್ಸ್ ಅನ್ನ ನೀರ್ ಮಾಡಿ ಹಾಕಬಹುದು. ಈ ಐಸ್ ಕೂಲ್ ಇರುವಂತಹ ನೀರೇನಾದ್ರೂ ಹಾಕಿದ್ರೆ, ಕೋಲ್ಡ್ ಇದ್ರೆ ಬೆಣ್ಣೆ ಬೇಗ ಸಪರೇಟ್ ಆಗ್ತದೆ. ಅದೊಂದು ಪ್ಲಸ್ ಪಾಯಿಂಟ್, ಇದೊಂದು ಟಿಪ್ ಅಂತ ಕೂಡ ಹೇಳ್ಬಹುದು. ಸೊ ಈ ತರ ಹಾಕುವಾಗ ಐಸ್ ಕ್ಯೂಬ್ಸ್ ಹಾಕಿ ಅಥವಾ ಐಸ್ ನೀರ್ ಹಾಕಿ. ಅದಾದ್ಮೇಲೆ ಕೈಯಲ್ಲೇ ಈ ತರ ನಾವು ಬೆಣ್ಣೆನ ತೆಗೆದು ಚೆನ್ನಾಗಿ ಹಿಂಡಿ ಇನ್ನೊಂದು ಬೌಲಿಗೆ ಹಾಕ್ಬೇಕು. ಆ ಬೌಲಿಗೆ ನಾವು ನೀರ್ ಹಾಕಿ ಇಡ್ಬೇಕು. ಆ ನೀರಿನೊಳಗಡೆ ಬೆಣ್ಣೆನ ಹಾಕ್ಬೇಕು. ಸಾಧ್ಯ ಆದಷ್ಟು ಏನು ಸ್ಕ್ವೀಸ್ ಮಾಡ್ಬೇಕು, ಚೆನ್ನಾಗಿ ಹಿಂಡ್ಬೇಕು. ಅದ್ರಲ್ಲಿ ನೀರಿನ ಅಂಶ ಏನು ಇರೋದ್ ಹಾಗೆ ನೋಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಇರ್ತದೆ, ಆದ್ರೂನು ನಮ್ಮಿಂದ ಸಾಧ್ಯ ಆಗುವಷ್ಟು ಚೆನ್ನಾಗಿ ಹಿಂಡಿ ಹಾಕ್ಬೇಕು. ನಾವು ಏನ್ ಮತ್ತೆ ಬೌಲಿಗೆ ಹಾಕ್ತೇವೆ ನೋಡಿ, ಆ ಬೌಲಿಗೆ ಹಾಕಿದ್ಮೇಲೆ ಮತ್ತೆ ಒಂದ್ 2-3 ಬಾರಿ ನೀರನ್ನ ಚೇಂಜ್ ಮಾಡಿ ಚೆನ್ನಾಗಿ ತೊಳಿಬೇಕು. ಆವಾಗ ಜಾಸ್ತಿ ಅಡಿಯಲ್ಲಿ ನಿಲ್ಲೋದಿಲ್ಲ. ನಾವು ಮತ್ತೆ ತುಪ್ಪ ಮಾಡುವಾಗ ಈ ಸ್ಟವ್ ಮೇಲೆ ಇಟ್ಟು ನಾವು ಅದನ್ನ ಕುದಿಸ್ತೇವಲ್ವಾ, ಆವಾಗ ಜಾಸ್ತಿ ಆ ಕಸದ ತರ ಬರುತ್ತಲ್ವಾ, ಅದು ಜಾಸ್ತಿ ಬರೋದಿಲ್ಲ. ಅದಕ್ಕೋಸ್ಕರ ನಾವು 2-3 ಬಾರಿ ಚೆನ್ನಾಗಿ ಒಳ್ಳೆಯ ನೀರಲ್ಲಿ ತೊಳೆದು ಮತ್ತೆ ಒಂದು ಪ್ಯಾನಿಗೆ ಹಾಕಿ ಏನು ಸ್ಟವ್ ಮೇಲೆ ಇಟ್ಟು ಲೋ ಫ್ಲೇಮ್ ಅಲ್ಲಿ ಅದನ್ನ ಬಾಯ್ಲ್ ಮಾಡ್ಬೇಕು. ಆದಷ್ಟು ಲೋ ಫ್ಲೇಮ್ ಅಲ್ಲಿ ಇಡ್ಬೇಕು, ಆವಾಗ ಚೆನ್ನಾಗಿ ಬರ್ತದೆ. ಮತ್ತೆ ನಾವು ಮಿಕ್ಸ್ ಮಾಡ್ತಾ ಇರ್ಬೇಕು, ಕೈ ಆಡಿಸ್ತಾ ಇರ್ಬೇಕು. ನಮ್ಗೊಂದು ಕಲರ್ ಚೇಂಜ್ ಆಗುವಾಗ ಗೊತ್ತಾಗತ್ತೆ, ಪರಿಮಳ ಬರುವಾಗ ಗೊತ್ತಾಗತ್ತೆ. ಓಕೆ, ನಿಮ್ಗೆ ಗೊತ್ತಾಗೋದಿಲ್ಲ ಅಂದ್ರೆ ತುಳಸಿ ಎಲೆ ಅಥವಾ ವೀಳ್ಯದೆಲೆ ಏನಾದ್ರೂ ಹಾಕಬಹುದು. ಇವತ್ ನೀವು ಅಡಿಯಲ್ಲಿ ನೋಡ್ಬಹುದು, ಇದ್ರದ್ದು ಕಲರ್ ಕೂಡ ನೋಡ್ಬಹುದು, ಸ್ವಲ್ಪ ಹಾಳಾಗಿದೆ. ಯಾಕಂದ್ರೆ ನಮ್ಮ ಆರುಷ್ಗೆ ಅರ್ಜೆಂಟ್ ಆಗಿ ವಾಶ್ರೂಮ್ ಬಂತು, ಅವನನ್ನ ಕರ್ಕೊಂಡು ಹೋದೆ ವಾಶ್ರೂಮಿಗೆ. ಸ್ಟವ್ ಹಾಗೆ ಇತ್ತು, ಬರುವಾಗ ಅದು ಸೀದೋಯ್ತು. ಸೊ ನಾನ್ ಮಾಡಿರುವಂತಹ ತುಪ್ಪ ಸ್ವಲ್ಪ ಇವತ್ತು ಕಲರ್ ಚೇಂಜ್ ಆಗಿದೆ. ಆದ್ರೆ ನೀವು ಅಷ್ಟು ಕುದಿಸ್ಬೇಡಿ, ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಅದನ್ನ ಆಫ್ ಮಾಡಿ. ರಾಗಿ ಮುದ್ದೆ ಸಾಧಾರಣವಾಗಿ ಮಾಡ್ತೇನೆ, ತಿನ್ನುವಷ್ಟು ಇರ್ತದೆ, ತುಂಬಾ ಏನು ಎಕ್ಸ್ಪರ್ಟ್ ಅಲ್ಲ, ರೀಸೆಂಟ್ ಆಗಿ ಶುರು ಮಾಡಿದ್ದು. ಇದಕ್ಕೆ ಸಿಂಪಲ್ ಆದಂತಹ ಕೆಲವೊಂದು ಟಿಪ್ಸ್ ಅನ್ನ ಫಾಲೋ ಮಾಡ್ತೇನೆ ನಾನು, ಹಾಗಾಗಿ ಚೆನ್ನಾಗಿ ಬರುತ್ತೆ. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಂಡಿತವಾಗಿಯೂ ಶೇರ್ ಮಾಡ್ತೇನೆ, ತುಂಬಾ ಜನರಿಗೆ ಯೂಸ್ ಆಗಬಹುದು. ಇಷ್ಟೇ ಈ ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care and bye bye.